ಹಾಯ್, ಹಲೋ, ನಮಸ್ಕಾರ. Welcome to my channel. ಬರ್ರಿ, ಇವತ್ತು ಮತ್ತೊಂದು ವಿಡಿಯೋ ಒಂದಿಗೆ ಬಂದೀನಿ. ಇದು ನೋಡ್ರಿ, ಮನೆ ಕ್ಲೀನ್ ಮಾಡೋದ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮಾಡಿ ಬಿಡ್ಲಕತ್ತೀನಿ ನೋಡ್ರಿ. ಅಂತ ಈಗ ನಮ್ಮ ಕಡೆ ಹೋಳಿ ಹುಣ್ಣಿಮೆಗೆ ಸಾರ್ಸಾನ ಮಾಡ್ತಾರೆ ಅಂತ ಮಲ್ಲಯ್ಯ ಬರೋದ್ರಾಗ ಸ್ವಚ್ಛ ಮಾಡಿ ಮಲ್ಲಯ್ಯನ ಒಳಗೆ ನಾವು ಸ್ವಚ್ಛ ಮಾಡಿ ಮನ್ಯಾಗ ಕರ್ಕೋಬೇಕು. ಅದಕ್ಕೆ ಈ ಥರ ಸ್ವಚ್ಛ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ಈಗ ಹೋಳಿ ಹುಣ್ಣಿ ಶಿವ ಭಾರತ ಹುಣ್ಣಿಮೆಗೆ ಮಲ್ಲಯ್ಯ ಮನೆ ಮನೆ ಬರ್ತಾನೆ ರೀ. ಮನೆ ಮನೆ ಬಂದ ಶಿವರಾತ್ರಿ ದಿನ ಅಂದ ಕೂತ ಶ್ರೀಶೈಲಕ್ಕೆ ಹೋಗ್ಲಾಕ ಅಂದ ಪಾದಯಾತ್ರೆ ಚಾಲೂ ಮಾಡ್ತಾರೆ ನೋಡ್ರಿ. ಹೋಳಿ ಹುಣ್ಣಿಮೆಗೆ ಹೋಗ್ತಾರೆ. ಅದಕ್ಕೆ ಈ ಥರ ಸ್ವಚ್ಛ ಮಾಡು ಪ್ರೊಸೀಜರ್ ಇಟ್ಕೊಂಡೀನಿ. ಅದಕ್ಕೆ ಯಾವತ್ತು ಹೋಳಿ ಹುಣ್ಣಿಗೆನ 8 ದಿನ ಮೊದಲೇ ಐತೆ ಕರೆ ರೀ. ಅದಕ್ಕೆ ಶಿವರಾತ್ರಿ ಒಳಗೆ ಮಾಡ್ಬೇಕಂತಂದು ಶಿವರಾತ್ರಿ ಒಳಗೆ ಸ್ವಚ್ಛ ಮಾಡಾಕತ್ತೀನಿ ನೋಡ್ರಿ. ಈ ಥರ ಮನೆಯೆಲ್ಲ ಸ್ವಲ್ಪ ಹೊಲಸ ಭಾಳ ಆಗಿತ್ತು. ಯಾಕಂದ್ರೆ ದಗದನ್ಯಾಗ ಒಟ್ಟು ಮನೆ ಕಡೆ ಲಕ್ಷ ಕೊಡಲ್ದಕ್ಕೆ ಭಾಳ ಸ್ವಚ್ಛ ಸ್ವಚ್ಛ ಮಾಡೋದು ಆಗಿದ್ದಿಲ್ಲ ರೀ. ಅದಕ್ಕೆ ನೋಡಿರಿ, ಈ ಥರ ಪ್ರತಿಯೊಂದು ನಾನು ನೀರು ಹಾಕಿ ಪ್ರತಿಯೊಂದು ವಸ್ತುಗಳ್ನ ಅಂತ ಎಲ್ಲ ಚಕ ತೊಳೆದ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಈ ಥರ ಗ್ಯಾಸ್ ಕಟ್ಟಿಗೆ ಈ ಥರ ಸೋಪು ನೀರ್ಲೆ ಹಚ್ಚಿ ಮತ್ತು ಪೂರ್ತಿ ಗೋಡೆನೂ ತೊಳ್ಕೊಂಡೆ ಎಲ್ಲ ಚೆಕ್ ನೋಡಿರಿ. ಪ್ರತಿಯೊಂದು ಒಳಗೆಲ್ಲ ಚಕ್ಕ ಸ್ವಚ್ಛ ಮಾಡ್ಕೊಂಡಿದ್ನಿ ಎಲ್ಲ ಚಕ್ಕ. ಆಮೇಲೆ ನಮ್ದು ಅಡ್ಗೆ ಮನೆ ಸ್ವಲ್ಪ ದೊಡ್ಡದು, ಈ ಕಡೆ ದೊಡ್ಡದಲ್ಲ, ಈ ಕಡೆ ಚಿಕ್ಕದಲ್ಲ, ಅಷ್ಟು ಮೀಡಿಯಮ್ ಐತ್ರಿ ಅದು. ಮತ್ತು ನೋಡಿರಿ, ಇವೆಲ್ಲ ಹೊರಗಿನ ಪಾತ್ರೆಗಳ ಎಲ್ಲ ಚಕ್ಕ ತಿಕ್ಲಾಕ ಒಬ್ರಿಗೆ ಹೇಳೀನಿ ನೋಡ್ರಿ. ಅದನ್ನ ಒಳಗಿನ ತಂದು ಹೊರಗೆ ಇಟ್ನಿ ಅಂತ. ಇವು ಭಾಳ ಸಾಮಾನು ಇರೋದ್ರಿಂದ ಒಬ್ರಿಗೆ ಆಗೋದಿಲ್ಲ ತಂದು ಒಬ್ರಿಗೆ ಹೇಳೀನಿ ರೀ ತಿಕ್ಲಾಕ. ಅದಕ್ಕೆ ತಿಕ್ಲಾಕ ತಿಕ್ಕಾಕತ್ತಾರ ನೋಡ್ರಿ ಈಗ ಅಂತ. ಈಗ ನೋಡ್ರಿ, ಒಬ್ಬರಿಗೆ ಮಾತ್ರ ಆಗೋದಿಲ್ಲ ರೀ ಅವ ಏರೋದು ಇಳಿದು ಪ್ರತಿಯೊಂದು ಸಾಮಾನು ತೆಳಗೆ ಇಳಿಸ್ಬೇಕಾತತಿ, ಮ್ಯಾಲೆ ಇಡಬೇಕಾತತಿ. ಅದಕ್ಕೆ ಒಬ್ರ ಕೈಯಾಗಿದ್ರನ ದಗದ ಲಗೂಟ್ ಆತೈತ್ರಿ ಅದ. ಅಂದ್ ಮನ್ಯಾಗ ನಮ್ಮಂಥವ್ರು ಒಬ್ಬೊಬ್ರು ಇದ್ರಾಗ ದಗದುಗಳು ಭಾಳ ಲಗೂಟ್ ಆಗೋದಿಲ್ಲ ಅಂತ ನೋಡ್ರಿ. ಎಲ್ಲ ಚೆಕ್ ಒಳಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದ ಈ ಥರ ತಳಗ ಡಬ್ಬ ಹಾಕೊಂಡು ನೋಡ್ರಿ ಎಲ್ಲ ಸಾಮಾನುಗಳ ಅಂತ. ಆಮೇಲೆ ಈ ಕಡೆ ನೋಡ್ರಿ, ನಾಳೆ ಹೊರಗೆ ರಾಶಿ ಇರೋದ್ರಿಂದ ರಾಶಿಗೆ ಹೋಗ್ಬೇಕಾಗಿತ್ತು. ಅದಕ್ಕೆ ಈ ಸಾಮಾನುಗಳೆಲ್ಲ ಅಲ್ಲಿದಲ್ಲೇ ಇಲ್ಲಿದಲ್ಲೇ ಇಟ್ಟ. ಅದಕ್ಕೆ ಒಳಗೆಲ್ಲ ಚಕ್ಕ ಹೊರಗೆ ಇಟ್ರಂದ್ರೆ ಗಾಳಿಗೆ ಧೂಳು ಬಿದ್ದು ಮತ್ತೆ ಹೊಲಸಾತಾವತ್ತಂದ ಅದಕ್ಕೆ ಇಟ್ಟೀನಿ. ಇದು ನೋಡ್ರಿ, ನಮ್ದು ಪುಟ್ಟ ಅಡ್ಗೆ ಮನೆ ಐತಿ. ಇಷ್ಟೆಲ್ಲ ಸಾಮಾನುಗಳು ಭಾಳ ಅಂದ್ರೆ ಭಾಳ ಸಾಮಾನುಗಳು ಅದಾವ. ಅದಕ್ಕೆ ಎಲ್ಲೆಲ್ಲಿ ಏನೇನು ಭಾಳ ಅಗದ ಅದ್ರಾಗೂ ಸಾಮಾನುಗಳು ಭಾಳ ಜಾಸ್ತಿ ಹೊರಗೆ ಒಗ್ದೀನಿ ನೋಡ್ರಿ. ಬಂದ್ಬಿಟ್ಟು ನೋಡ್ರಿ, ಇದು ನಮ್ಮ ಪುಟ್ಟ ಅಡುಗೆ ಮನೆ ಐತಿದ ಅಂತ. ಮ್ಯಾಲ ಶೀಟ್ ಅದಾವ. ಇಲ್ಲಿ ನೋಡ್ರಿ, ಬಂದ್ಬಿಟ್ಟ ಜಗಲಿಗೆ ಈ ಥರ ಪೂಜೆ ಮಾಡ್ಕೊಂಡ ಈ ಥರ ಹಿಂಗೆ ಮಾಡಿರ್ತೇನೆ ಅಂತ. ಇಷ್ಟು ದೊಡ್ಡ ಗ್ಯಾಸ್ ಕಟ್ಟಿ ಐತಿಂದ ಫುಲ್ಲ ದೊಡ್ಡದೈತೆ ನೋಡ್ರಿ ಇದೆಲ್ಲ ಅಂತ. ಇದನ್ನೆಲ್ಲ ನಾನೇ ಮಾಡ್ಕೊಂಡಿದ್ದು. ಮೊದಲೆಲ್ಲ ಚಕ್ಕ ಸಿಂಪಲ್ ಇತ್ತು, ಎಲ್ಲ ಚಕ್ಕ ನಾನೇ ಡೆಕೋರೇಟ್ ಎಲ್ಲ ಮಾಡ್ಕೊಂಡಿದ್ದೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಅಡುಗೆ ಮನ್ಯಾಗ ಈ ಥರ ಹಿಂದೆ ಇದನ್ನ ಹಾಕಿದೆಲ್ಲ ವರ್ಕ್ ಮಾಡಿದಿಲ್ಲ ಅದನ್ನು ರೀ. ಇದು ನಾ ಬಂದ ಮೀಶೋ ಒಳಗಿಂದ ತಂದ ಮಾಡಿ ಹಚ್ಚೀನಿ ಇದನ್ನು. ಆಮೇಲೆ ಈ ಬಂದ್ಬಿಟ್ಟು ಈ ಪ್ಲೇಟ ಇದು ಏನರ ಅಡ್ಗೆ ಮಾಡಿದ್ದ ಎಣ್ಣೆ ಸಿಡಿತಂದ ಈ ಥರ ಇಟ್ಟೀನಿ ರೀ. ಇದು ಮತ್ತು ಇದು ತೊಳೆದು ಮತ್ತೆ ಇಲ್ಲೇ ಇಡ್ಲಕ್ಕೆ ಬರ್ತೈತಿ. ಮತ್ತು ಅದು ಹಿಂದೆ ಪ್ಲಾಸ್ಟಿಕ್ ಕಾಗದ ಇರೋದ್ರಿಂದ ಮತ್ತು ಅದು ಅಷ್ಟೊಂದು ಒರೆಸ್ಲಕ್ಕಟ ಬರುತ್ತೆ ರೀ, ತೊಳಿಲಕ್ಕ ಅದು ಯೂಸ್ ಮಾಡ್ಲಕ್ಕೆ ಬರೋದಿಲ್ಲ. ಅದಕ್ಕೆ ಇದನ್ನು ಇಟ್ಕೊಂಡು ಹಿಂಗೆ ಮಾಡಿದ್ನಿ. ಆಮೇಲೆ ಬಂದ್ಬಿಟ್ಟು ನೋಡಿರಿ, ಇದು ನಮ್ದು ಪುಟ್ಟ ಶೆಲ್ಫ್ ಇರ್ತದೆ, ಕಟ್ಗೆದೈತಿ ಇದು. ಆಮೇಲೆ ಈ ಥರ ಇಟ್ಕೊಂಡಿನ ಬಾಂಡೆ ಎಲ್ಲ. ಆಮೇಲೆ ಇಲ್ಲೆಲ್ಲ ಏನೋ ಇಟ್ಕೊಂಡಿಲ್ಲ, ಇದೆಲ್ಲ ಹಿಂಗಿದ್ನೇ ಐತಿ. ಆಮೇಲೆ ನೋಡಿರಿ, ಇದು ಇವೆಲ್ಲ ಚಕ್ಕ ನಾ ಮೊದಲು ಭಾಳ ಜಾಸ್ತಿ ತಂದೀನಿ ರೀ, ಮೀಶೋ ಒಳಗಿಂದೆಲ್ಲ ತಂದೀನಿ. ಅವೆಲ್ಲ ಬಾಂಡಾಟ್ಗೆ ಇವೆಲ್ಲ ಅಂಗಡ್ಯಾಗ ಕೊಟ್ಟಿರ್ತಾರಲ್ಲ, ಅಂಗಡ್ಯಾಗ ಇದ್ದಿದ್ದು ವಸ್ತುಗಳದಾವ. ಇಂಥವೆಲ್ಲ ಪ್ಲಾಸ್ಟಿಕ್ ಸಾಮಾನು ಹೀಗೆಲ್ಲ ತೊಗೊಂಡಿದ್ದು ಅಂತ ಮನೆ ಕೊಟ್ಟು ತಕ್ಕ ನಾ ಯಾವ ವಸ್ತುನುಗಳು ಬೇಡ ಆಗ್ಯಾವ ನಮಗೆ. ಅದಕ್ಕೆ ಇದನ್ನು ಇಷ್ಟ ಇದ್ರಾಗ ಬಗೆಹರಿಸ್ಬೇಕಂತಂದ ಈ ಸಿಂಪಲ್ ಇಷ್ಟ ವಸ್ತುಗಳದಾವ. ಮತ್ತು ನೋಡಿರಿ, ಈ ಥರ ಹಿಂಗೆ ಸ್ವಲ್ಪ ಜೋಡ್ಸಿನಿ ಹಿಂಗೆ ನೋಡಿರಿ. ಈ ಥರ ಅವೆರಡುದ್ರಾಗ ಮಸಾಲೆ ಖಾರ ಅದಾವ ಅಂತ ಅವೆರಡು ಬಕೆಟ್, ಸಣ್ಣ ಬಕೆಟ್ ಐತಿ, ಅದ್ರಾಗ ಊದ್ಕಡ್ಡಿ ಹಾಕಿ ಸ್ವಲ್ಪ ಸ್ವಲ್ಪ ಏನೇನೋ ಅದಾವ ಹಂಗೆ ರೀ. ಆಮೇಲೆ ಇಡ್ಲಿ ಪಾತ್ರೆ, ಈ ಥರ ಹಿತ್ತಳೆ ಸಾಮಾನು ಏನು ಆಚೆ ಕಡೆ ಭಾಳ ಅದಾವ ರೀ ಅವ. ಸುಮ್ಮ ನನಗೆ ಎಷ್ಟು ಹತ್ತವ ಒಟ್ಟು ಇಟ್ಟು ಅಡ್ಗೆ ಮನೆ ಇಟ್ಕೊಂಡೀನಿ. ಉಳ್ದೆಲ್ಲ ಚೆಕ್ಕ ತೆಗೆದ ಕಟ್ಟಿಟ್ಟೀನಿ ನೋಡಿರಿ. ಇವೇನು ಹತ್ತವ ಒಟ್ಟು ಅಷ್ಟೇ ಇಟ್ಕೊಂಡಿದ್ನಿ. ಉಳ್ದೆಲ್ಲ ನಿಮ್ಗೆ ಆಚೆ ಕಡೆ ಕೊಲ್ಲಾಗ ಒಂದು ಕಾಜಿನ ಕಪಾಟ್ ಐತಿ, ಆಚೆ ಕಡೆ ನಿಮ್ಗೆ ಹೆಂಗೆ ಜೋಡಿಸಿ ನಾನು ಇನ್ನೊಂದು ಸಲ ತೋರಿಸ್ತೀನಿ ಅದನ್ನು ಅಂತ. ಇಲ್ಲಿ ನೋಡಿರಿ, ಫ್ರಿಜ್ನಾಗೆಲ್ಲ ಚಿಕ್ಕ ಸಾಮಾನು ತೆಗೆದು ಹೊರಗಿಟ್ಟೀನಿ. ಇವೆಲ್ಲ ಚೆಕ್ಕ ಫ್ರಿಜ್ನಾಗ ಇಡಬೇಕಾಗೈತಿ. ಇದೆಲ್ಲ ಹಿಂಗೈತಿ ನೋಡ್ರಿ. ಇಷ್ಟೆಲ್ಲ ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡೀನಿ ಮನೆ ಎಲ್ಲ.
ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ದ್ರಾಕ್ಷಿ ಕೊಟ್ಟೋಗ್ಯಾರ ನಮ್ಮ ಡೇರಿ ಒಳಗೆ. ಇವ್ರ ಫ್ರೆಂಡ್ ಬಂದ ಒಂದು ಬಾಕ್ಸ್ ಕೊಟ್ಟೋಗ್ಯಾರ. ಅದಕ್ಕೆ ಇವ್ರ ಮನೆ ತೊಗೊಂಬಂದರು. ಅದನ್ನ ನಾ ತಿಂದು ನೋಡಿ, ಸ್ವೀಟ್ ಅದಾವ ತಂದ. ಅಜ್ಜಿ ಅಂದರು, ನೋಡ್ಲಕ್ಕ ಹಸ್ರು ಕಾಣ್ತಾವ, ಹುಳಿ ಇರ್ಬೇಕಂತಂದ. ಇಲ್ಲ ನೋಡಜ್ಜಿ, ತಿಂದು ನೋಡು ಅಂಟೆ, ಅವರು ಸ್ವೀಟ್ ಅದಾವ ಅಂದರು ಅಂತ ನೆಟ್ಟಿಗೆ. ಮತ್ತು ಕಾಯಿನೂ ಚಲೋ ಇದ್ದು. ಮತ್ತು ಇವತ್ತು ನಾನು ನಾಳೆ ಶಿವರಾತ್ರಿ ಇರೋದ್ರಿಂದ ಮತ್ತು ಎಲ್ಲರಿಗೆ ಓಣ್ಯಾಗ ಒಂದೊಂದು ಗಣಿ ಕೊಡ್ಬೇಕಂತಂದ ಒಂದು ಬುಟ್ಟ್ಯಾಗ ಮತ್ತು ಸ್ವಲ್ಪ ಚೀಲದಾಗ ಹಾಕಿ ಇಡ್ಲಕತ್ತೀವಿ ನೋಡ್ರಿ. ಮತ್ತು ಬಾಕ್ಸ ತೆಗೆದು ಇಡ್ಬೇಕಂತಂದ ಅಂತ ಕಾಯಿ ಹೊರಗಿಟ್ರೆ ಸ್ವಲ್ಪ ಹಾಳಾಗ್ತಾವೆ. ಇವತ್ತು ನಾಳೆ ಎರಡು ದಿನದಾಗ ಹಾಳಾಗೋದಿಲ್ಲ, ಮುಂದೆ ಹಾಳಾಗ್ತಾವ ಅಂತ ಫ್ರಿಜ್ನಾಗ ಇಡ್ಬೇಕಂತಂದ ತೆಗೆದು ಬುಟ್ಟಿ ಇದ್ರಾಗ ಇಡ್ಲಾಕತ್ತೀವಿ ನೋಡ್ರಿ. ಬುಟ್ಟ್ಯಾಗ ಹಾಕಿ ಇಡಾಕತ್ತಾರ. ಆಮೇಲೆ ಒಂದು ಸ್ವಲ್ಪ ಚೀಲದಾಗ ಹಾಕಿಡತ್ತಾರ. ಇಲ್ಲೇ ಓಣ್ಯಾಗ ಒಂದು ನಾಲ್ಕೈದು ಮಂದಿ ಕೊಡ್ಬೇಕಂತಂದ. ಆಮೇಲೆ ನೋಡಿರಿ, ಇದು ಬಂದ್ಬಿಟ್ಟು ನೋಡ್ರಿ, ಹೊರಗಿನ ಹಾಲ ಈ ಥರ ಸ್ವಚ್ಛ ಮಾಡ್ಕೊಂಡೀನಿ ಅಂತ. ಇದು ಎಲ್ಲ ಥರದ ದೇವ್ರ ಫೋಟೋಗಳದಾವ. ಸ್ವಲ್ಪ ಯಾಕೆ ತಳಗ ಮೇಲೆ ಫೋಟೋಗಳಾಗ್ಯಾವ ಅಂದ್ರೆ ಸ್ವಲ್ಪ ಕಲ್ಲಿನ ಗೋಡೆ ಇರೋದ್ರಿಂದ ಫೋಟೋಗಳು ಎಲ್ಲಿ ಹೋಗ್ತಾವಲ್ಲ, ಮಳೆ ಎಲ್ಲಿ ಹೋಗ್ತೈತಲ್ಲ ಅಲ್ಲೇ ಹಾಕಿದ್ವಿ ನೋಡ್ರಿ ಅಂತ. ಇಷ್ಟೇ ನೋಡ್ರಿ, ಇಷ್ಟೇ ನೋಡ್ರಿ. ಮತ್ತು ನಾನು ಸರಳ ವಾಸ್ತು ಮಾಡ್ಸೀನಿ. 2013ರೊಳಗೆ ನಾನು ಸರಳ ವಾಸ್ತು ಮಾಡಿಸಿದ್ನಿ. ಮತ್ತು ಅವರು ನನಗೆ ಸಾಮಾನುಗಳು, ಐಟಮ್ಗಳೆಲ್ಲ ಕೊಟ್ಟಾರ. ಮತ್ತು ಕುದುರೆ ಫೋಟೋ ಕೊಟ್ಟಾರ, ಮತ್ತು ಹಣದ ಫೋಟೋ ಕೊಟ್ಟಾರ. ಇವೆಲ್ಲ ಕ್ಯಾಸ್ಟಲ್ ಕೊಟ್ಟಾರ ನೋಡ್ರಿ ಎಲ್ಲ. ಮತ್ತು ವಿದ್ಯಾಭ್ಯಾಸದ ಸಂಬಂಧ ಅದನ್ನು ಕೊಟ್ಟಾರ. ಇವೆಲ್ಲ ಕೊಟ್ಟಾರ ನೋಡ್ರಿ. ನಾನು ಸರಳ ವಾಸ್ತು ಮಾಡಿಸಿದ್ನಿ. ಮತ್ತು ನನ್ನ ವೀಡಿಯೋ ನೋಡೋಂಥ ಎಲ್ಲರಿಗೂ ಧನ್ಯವಾದಗಳು ನೋಡ್ರಿ. ಮತ್ತೊಮ್ಮೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thanks for watching. Comment ಮೂಲಕ ಎಲ್ಲ ತಿಳಿಸಿ ನೋಡಿರಿ.